ಆ ಎಲ್ಲಿ ಹೋಗ್ಯಾಳ ಈಕಿ? ಒಲಿಯಾರ ಉರಿಯಾಕತ್ತತಿ. ಈ ಎಳ್ಳೆ ಆದರೂ ಇನ್ನೂ ಚಾ ಕಾಸಿಲ್ಲ. ಚಾ ಕಾಸ್ತಾಳ ಹಂಗಾರ ಚಾ ಕಾಸಿ ನನ್ನ ಕರಿತಾಳ, ತಂದು ಕೊಡ್ತಾಳ ಅಂತ ಕಟ್ಟಿ ಮ್ಯಾಗ ಕುತ್ಕೊಂಡ್ ದಾರಿ ನೋಡೇ ನೋಡಿದೆ, ಇನ್ನೂ ಚಾನ ತಂದು ಕೊಡುವಳ ಈಕಿ. ಎಲ್ಲಿ ಹೋಗ್ಯಾಳ ಈಕಿ? ತಡಿ ತಡಿ ಒದ್ರು ನಿಕಿನ. ಏ ಈಕಿನ ಈಕಿನ ಸುವರ್ಣ ಸುವರ್ಣ, ಏನ ಒಲಿ ಖಾಲಿ ಉರಿಯಾಕತ್ತತಿ, ಎಲ್ಲಿ ಹೋಗಿದ್ದಿ ನೀ? ಒಲಿ ಮ್ಯಾಗ ಏನು ಇಟ್ಟೇ ಇಲ್ಲಲ್ಲ, ಎಲ್ಲಿ ಹೋಗಿದ್ದಿ?
ಅತ್ತಿಯಾರ, ನಾನು ನಿಮ್ಗೆ ಚಾ ಕಾಸು ಕೊಡ್ಬೇಕಂತ ಒಲಿ ಹಚ್ಚೀನ್ರಿಪ್ಪ. ಹಿತ್ತಲ್ಕ ಒಂದಕ್ಕೆ ಹೋಗಿದ್ನಿ ರೀ. ಅಲ್ಲೇ ಹೋದಾಗ ಈಕಿ ನೀಲವ್ವ ಮಾ ಒದರಿಳರಿ ಮಾಮ, ಆಕಿ ಅರ್ಬಿ ತಕ್ಕೊಳಕತ್ತಿದ್ಲ. ಆಕಿ ಕೂಡ ಹಂಗೆ ಒಂದಿಟ ಮಾತಾಡ್ಕೊತ ನಿಂತೀನಿ ರೀ ಅತ್ತಿಯಾರ. ಚಾ ಕಾಸ್ತೇನೆ ರೀ. ಈಗ ನಾನು ಮುಂಜಾಲಿಂದ ಮನೆ ಸಾರ್ಸೀನಿ ರೀ, ಸುಣ್ಣ ಹಚ್ಚೀನಿ, ಮತ್ತು ಅವನ್ನೆಲ್ಲನೂ ವ ಕನಚಲಿ ಕಟ್ಟಿ ಎಲ್ಲ ಒರೆಸ್ಕೊಂಡೆ, ಬಿಪಬ್ಬಿ ಹೊಂದಿಸ್ಕೊಂಡ್ರಿ, ಹೊಂದಿಸಿ ಅರ್ಬಿ ಒಗ್ದು ಹಾಕೇನಿ ರೀ ಅತ್ಯಾರ. ಬಾಂಡೆ ತಿಕ್ಕೀನಿ ರೀ. ನೋಡಿರಲ್ರಿ ನಿಮ್ಮ ಇದ್ರಿಗೆ ನಾನು ಇನ್ನೇನು ಒಲಿ ಹಚ್ಚಿ ಚಾ ಕಾಸ್ಬೇಕು, ಒಂದು ಗುಂಡ್ ನೀರು ಇಟ್ಕೊಂಡು ಜಳಕ ಮಾಡ್ಬೇಕಪ್ಪ ಅಂತಂತ ಮಾಡಿದ್ನಿ. ಅದಕ್ಕೆ ಹಚ್ಚೇನಿ ರೀ ಒಲಿ ರೀ ಅತ್ತಿಯಾರ. ನಾನು ಕಾಸ್ತೇನೆ ತಗೋರಿ ಚಾನ.
ಹ್ಞೂ ಆತ ಆತ, ಲಘುನ ಮಾಡ್ಕೊಂಡು ಬಾ.
ಅಯ್ಯಯ್ಯಪ್ಪ, ಈ ನಮ್ಮ ಅತ್ತಿಗೆ ಒಂದೀಟು ಪುರ್ಸೊತ್ತು ಆಗೋಂಗಿಲ್ಲ ನೋಡು, ತಡಾನ ಆಗೋಂಗಿಲ್ಲ. ಒಂದೀಟು ಎರಡು ನಿಮಿಷ ಹಿತ್ತಲ್ಕ ಒಂದಕ್ಕೆ ಹೋಗೇನಿ, ಆಗಲೇ ಬಂದು ನನ್ನ ಹುಡ್ಕಾಕತ್ಬಿಟ್ಟಾರ. ಅವ್ವ ಅವ್ವ, ಹೆಂಗೆ ಮಾಡ್ಬೇಕಾದೀತವ ನಾನು, ಅವ್ವ ನಾ ಹೆಂಗಾರ ಬಾಳೆ ಮಾಡ್ಬೇಕಾದೀತವ. ನನಗಂತೂ ತಲೆ ಚಿಟ್ಟಿ ಹೋಗಿ ಹಿಡಿದು ಹೋಗೈತೆ ನೋಡಿ ಈ ಅತ್ತಿ ಯಾರ ಸಲುವಾಗಿ. ಆತ ಮೊದಲ ಒಲಿ ಮ್ಯಾಗ ಅಟ ಚಾ ಕಿಡ್ತಾನೆ, ಮತ್ತೆ ಹೊಳ್ಳಿ ಬರ್ತಾರ ಅವ್ರೀಗ. ಮೊದಲು ಅವ್ರಿಗೆ ಒಟ್ಟು ಚಾ ಕಾಸಿ ಕೊಟ್ಟನೆ ಅಂದ್ರೆ ಅಂದ್ರೆ ನನ್ನ ಕೈ ಬಿಡ್ತಾರೆ ಇವರು. ಮೊದಲು ಒಟ್ಟು ಚಾ ಕಾಸ್ತಂತಡಿ ಸಿವಿಯಾಗಿ.
ಹಾಲು ಅದಾವಿಲ್ಲ ಮತ್ತ ಅಟ ಹಾಲು ಮುಂದೆ ಮಾಡಿ ಚಂದಾಗಿ ಸಿಮಿಯಾಗಿ ಚಾ ಕಾಸ್ಕೊಂಬಾ. ಹಾಲಿದ್ರ ಹಾಲ್ನ್ಯಾಗ ಕಾಸ್ಕೊಂಬಾ, ಇಲ್ಲಿರ ಅಟು ಈಡಾಗಿ ಹಾಲ್ನ್ಯಾಗ ಚಂದಾಗಿ ಸಿಮಿಯಾಗಿ ಮಾಡ್ಕೊಂಡ ಬಾ. ಯಾಕ ಇವತ್ತ ಭಾಳ ತಾತ ಚಾನ ಕುಡ್ದಿಲ್ಲ, ಬಾಯಿ ರೊಟ ರೊಟ ಅನ್ನಕತೈತಿ.
ಈ ನಮ್ಮತ್ತಿ ಆಕಳ ಇಷ್ಟು ಹಾಲು ಹಿಂಡಿದ್ರೂ ಹಾ ಹನಿ ಹಾಲು ಉಣ್ಕೊಡ್ದಿಲ್ಲ ನಮ್ಮನ್ನು, ಎಲ್ಲನೂ ಡೈರಿಗೆ ಕೊಟ್ಟು ಕಳಿಸ್ಬಿಡ್ತಾ ನೋಡ್ರಿಪ್ಪ. ಇದು ಒಂದು ಚರಿಗೆ ಹಾಲು ನಮಗೆ ಇಟ್ಟಾಳ, ಇದ್ರಾಗ ಮತ್ತು ಸಿಮಿಯಾಗಿ ಹಾಲ್ನ್ಯಾಗ ಚಾ ಕಾಸಿ ಕೊಡ್ಬೇಕಂತ್ರಿ ನಮ್ಮ ಅತ್ತಿಯಾರಿಗೆ. ನಾನು ಹೆಂಗೆ ಕಾಸಿ ಕೊಡ್ಬೇಕಾದೀತು ನೋಡ್ರಿ. ಗಂಡು ಮಕ್ಕಳು ಉಣ್ಣುವಾಗ ಹಾಲು ಕೇಳುವಾರ, ಹಾಂ ನಾ ಏನು ಉಣ್ಲು ಏನು ಅವ್ರಿಗೆ ಹಾಕಲು. ಯಾಕವ್ವ ಹಾಲಿಂದ ಬರೀ ಮುಂದೆ ಇಟ್ಕೊಂಡು ಏನು ವಿಚಾರ ಮಾಡಾಕತ್ತಿದಿ? ಏನಿಲ್ರಿ ಮಾವಾರ, ಅತ್ತಿಯಾರು ಚಾ ಕಾಸು ಅಂದಿದ್ದರ್ರಿ, ಚಾ ಕಿಡ್ಬೇಕಂತ ಮಾಡಿದ್ನಿ ರೀ ನಾನು. ಈ ಪೀಲಿ ಹೊರೆವಲ್ಲ ಬಗಸೆಲ್ಲ ಕಟ್ಟಿ ಮ್ಯಾಗ ಕುತ್ಕೊಂಡು ಹಗಲೆಲ್ಲ ಚಾ ಕೇಳ್ತಾಳನಾಕೆ. ಏನು ಈಗೇನು ಬೇಡ, ಇವನ್ನ ಒಲಿ ಮ್ಯಾಗ ಕಾಯಾಕಿಡವನ ಕಾಸು ಕಾಸಿ ಮೊದಲ ಬಡ ಬಡ ಅಡ್ಗೆ ಮಾಡ. ಹಗಲೆಲ್ಲ ಚಾ ಕಾಸ್ಕೊಂತ ಕುಂತ್ರ ಅಡಿಗೆ ಯಾವಾಗ ಆಗ್ಬೇಕು, ಅಡಿಗೆ ಮಾಡ. ಮಾವಾರ ಗ್ಯಾಸ್ ಖಾಲಿ ಆಗೈತ್ರಿ, ನಾವು ಒಲಿ ಮ್ಯಾಗ ರೊಟ್ಟಿ ಮಾಡ್ತೇನೆ ರೀ, ಗ್ಯಾಸಿನ ಮ್ಯಾಗ ಚಾ ಕಿಡ್ತಿದ್ನಿ ರೀ. ಅಟ್ ಗ್ಯಾಸ್ ತುಂಬಿಸ್ಕೊಂಬರ್ರಲ್ರಿ. ನಾ ಏನು ಮಾಡ್ಲಿವ, ನಿನ್ನ ಗಂಡನ ಪಗಾರ ಒಂದು ಮನೆಗೆ ನನಗೆ ಕೊಡೋದನೇ ಇಲ್ಲ. ತಿಂಗಳ ತಿಂಗಳ ನನ್ನ ಕೈಯಾಗ ಪಗಾರ ಕೊಡಂತೇಳು. ನೀವು ಗ್ಯಾಸ್ ಅಂದ್ರೆ ಗ್ಯಾಸ್, ನೀವೇನಂತೀರಿ ಅದನ್ನೆಲ್ಲಾನು ತರಿಸಿ ಕೊಡ್ತೇನೆ ನಾನು. ನಾ ಏನು ಮಾಡ್ಲಿವ?